ಸರ್ ನಮಸ್ತೆ, ತಮ್ಮ ಹೆಸರು?
ಸೋಮಶೇಖರ್ ಮೇಡಮ್.
ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
45 ವರ್ಷ.
45 ವರ್ಷದಿಂದ. 45 ವರ್ಷದಿಂದ ಆರಾಮಾಗಿದೆಯಾ ಇಲ್ಲಿ ಜೀವನ?
ನೀರಿಂದೇ ಅದೇ ಮಳೆ ಬಂದಾಗೆ ಪ್ರಾಬ್ಲಮ್ಗಳು ಮೇಡಮ್. ಮೋರಿ ಬ್ಲಾಕ್ ಆಗುತ್ತೆ, ಮತ್ತು ಮಳೆ ಬಂದಾಗ ತುಂಬ ಪ್ರಾಬ್ಲಮ್ಗಳು ಆಗ್ತಾಯಿದೆ. ನಾವು ಕಾರ್ಪೊರೇಷನ್ಗೂ ಲೆಟ್ರು ಕೊಟ್ಟಿದ್ದೀವಿ, ಆದ್ರೂ ಮೋರಿ ಕ್ಲೀನ್ ಆಗಿಲ್ಲ. ಅದರಿಂದ ನೀರನ್ನು ತುಂಬಿ ಸಮಸ್ಯೆ ಆಗಿ ಮನೆಗಳೆಲ್ಲ ಐಟಮ್ಗಳೆಲ್ಲ ತುಂಬ ಹೋಗಿದೆ ಈ ಸತಿ. ಹಾಂ,
ಈಗ ಈ ಬಾರಿ ಮೊನ್ನೆ ಕಳೆದ ಒಂದು ತಿಂಗಳ ಹಿಂದೆ ಮಳೆ ಆಯ್ತು, ಆವಾಗ ಏನಾದ್ರು ಪ್ರಾಬ್ಲಮ್ಸ್ ಆಗಿತ್ತಾ?
ಆಗ ಮನೇಲಿ ಸುಮಾರು ಐಟಮ್ಗಳೆಲ್ಲ ಹೊಂಟೋಯ್ತು. ಹಾಂ, ರೇಷನ್ಗಳು ಮತ್ತು ಸೋಫಾ ಅದೆಲ್ಲ ಹೋಯ್ತು, ವಾಷಿಂಗ್ ಮಿಷಿನ್ನು. ಹಾಂ,
ಸರ್, ಈಗ ಇತ್ತೀಚೆಗಷ್ಟೇ ನಿಮಗೆ ಈ ಸಮಸ್ಯೆ ಆಗ್ತಾ ಇದೆಯಾ ಅಥವಾ 45 ವರ್ಷದಿಂದಲೂ ಇದೇ ಸಮಸ್ಯೆಯಲ್ಲಿ ಇದೆಯಾ?
ಅಂದರೆ ಅವಾಗವಾಗ ಆಗ್ತಾನೆ ಇರುತ್ತೆ ಮೇಡಮ್, ಆಗ್ತಾನೆ ಇರುತ್ತೆ.
ಎಷ್ಟು ಜನರು ಇದ್ದೀರಾ ಇದರಲ್ಲಿ ಈ ವರ್ಷ ಮನೆ?
ಇಲ್ಲಿ ವಠಾರದಲ್ಲಿ ಈ ಕಡೆ ಒಂದು 15 ಇದೆ, ಈ ಕಡೆ ಒಂದು 6 ಇದೆ.
ಓಕೆ, ಟೋಟಲ್ ಒಂದು 20 ಜನರು, 20 ಮನೆಗಳಿದಾವೆ.
ಹಾಂ, 20-21 ಮನೆ ಇದೆ.
ಸರ್, ಇಷ್ಟು ವರ್ಷ ಆದ್ರೂ ಸಹ ತಾವು ಇದಕ್ಕೆ ಪರಿಹಾರ ಹುಡುಕುವುದಕ್ಕೆ ಕೆಲಸ ಏನು ಮುಂದೆ ಹೋಗಿಲ್ವಾ ಅಥವಾ ಅಧಿಕಾರಿಗಳಿಗೇನು ಮನವಿನೂ ಮಾಡ್ಕೊಂಡಿಲ್ವಾ ಹೇಗೆ?
ಹೇಳಿದ್ವಿ ಮೇಡಮ್, ಹೇಳ್ದಾಗ ಹ್ಞೂ ಅನ್ಕೋತಾರೆ, ಎಲೆಕ್ಷನ್ ಟೈಮಿಗೆ ಬಂದಾಗ ಹ್ಞೂ ಅಂತಾರೆ, ರೆಡಿ ಮಾಡಿಸ್ತೀವಿ, ಪ್ರಾಬ್ಲಮ್ ಆಗದೆ ಇರಂಗೆ ನೋಡ್ಕೋತೀವಿ ಅಂತಾರೆ. ತಿರ್ಗಾ ಆಮೇಲೆ ಗೆದ್ದ ಮೇಲೆ ಅದೇ ಮಾಮೂಲಿ. ಹ್ಞೂ,
ಹಾಗಾದ್ರೆ ಅಧಿಕಾರಿಗಳು ಜನಸಾಮಾನ್ಯರಿಗೋಸ್ಕರ ಕೆಲಸ ಮಾಡ್ತಿದಾರೆ ಅಂತ ತಮಗೆ ಅನ್ಸುತ್ತೆ?
ಏನಿಲ್ಲ ಮೇಡಮ್, ಬಂದು ವಿಚಾರಿಸೋದೇ ಇಲ್ಲ ಯಾರನ್ನು ಏನೂ. ಇವಾಗ ನೀರು ತುಂಬಿದಾಗ ಹೋಗಿ ಲೆಟ್ರೆಲ್ಲ ಕೊಟ್ಟು ಬಂದಿದ್ದೀವಿ, ಬಂದು ಫೋಟೋ ತಕ್ಕೊಂಡು ಹೋದರು, ಏನೂ ಇದ್ದಿಲ್ಲ, ರೆಸ್ಪಾನ್ಸ್ ಇಲ್ಲ.
ಓಕೆ, ಹಂಗಾದ್ರೆ ಮಳೆ ಬಂದ್ರೆ ಸಾಕು ನಿಮ್ಮ ಜೀವನ ರಸ್ತೆ ಮಧ್ಯದಲ್ಲಿ ಬರುತ್ತೆ.
ಹೌದು ಹೌದು.
ಓಕೆ.
ಹ್ಞೂ.